ಸೂತನಾದ ಅಧಿರಥನ ಮನೆಯಲ್ಲಿ ಬೆಳೆದು ಪ್ರೌಢನಾದ ಕರ್ಣನಿಗೆ ತಾನು ಸಹ ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಬೇಕೆನ್ನುವ ಆಸಕ್ತಿ ಮಿತಿಮೀರಿತ್ತು. ಆದರೆ ಸೂತಪುತ್ರನೆನ್ನುವ ಕಾರಣದಿಂದಾಗಿ ಆತನಿಗೆ ವಿದ್ಯೆ ಕಲಿಸಲು ಯಾವ ಗುರುವೂ ಸಹ ಮುಂದೆ ಬರಲಿಲ್ಲ. ಆದ್ದರಿಂದ ಬ್ರಾಹ್ಮಣ ವಟುವಿನ ವೇಷ ಧರಿಸಿ ಪರಶುರಾಮರನ್ನು ಸಂಧಿಸಿ ತನಗೆ ವಿದ್ಯಾದಾನ ಮಾಡಬೇಕೆಂದು ಕರ್ಣನು ಬಿನ್ನವಿಸಿಕೊಂಡನು. ಆತನ ವಿನಯವನ್ನು ನೋಡಿ ಆತನು ಬ್ರಾಹ್ಮಣನೇ ಇರಬೇಕೆಂದು ನಿರ್ಣಯಿಸಿ ಪರಶುರಾಮರು ಅವನಿಗೆ ವಿದ್ಯಾಭ್ಯಾಸ ಕಲಿಸಲು ಸಿದ್ಧರಾದರು. ಕರ್ಣನು ಪರಶುರಾಮರ ಆಪ್ತ ಶಿಷ್ಯನಾದನು. ಪ್ರತಿಯೊಂದು ವಿಷಯದಲ್ಲಿಯೂ ಸಹ ಅವರಿಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾದನು. ಹೀಗೊಂದು ದಿನ ಪರಶುರಾಮರು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದರು. ಈ ಸಂದರ್ಭವನ್ನು ಗಮನಿಸುತ್ತಿದ್ದ ದೇವೇಂದ್ರನು ದುಂಬಿಯ ರೂಪ ತಾಳಿ ಕರ್ಣನ ತೊಡೆಯನ್ನು ಕೊರೆಯತೊಡಗಿದನು. ಅಪಾರ ನೋವಾದರೂ ಸಹ ಗುರುವಿಗೆ ತೊಂದರೆಯಾಗಬಾರದೆನ್ನುವ ಉದ್ದೇಶದಿಂದ ಕರ್ಣನು ನೋವನ್ನು ಸಹಿಸಿಕೊಂಡನು. ರಕ್ತಧಾರೆಯಾಗಿ ಹರಿಯಿತು. ರಕ್ತ ತಾಕಿದಾಗ ಪರಶುರಾಮರಿಗೆ ನಿದ್ರಾಭಂಗವಾಯಿತು. ಎಚ್ಚೆತ್ತು ನೋಡಿದಾಗ ರಕ್ತದ ಧಾರೆ. ಕರ್ಣನು ಬ್ರಾಹ್ಮಣ ವೇಷ ಧರಿಸಿರುವುದು ಅರಿವಾಗಿ ಕೋಪಗೊಂಡು ಆಪತ್ಕಾಲದಲ್ಲಿ ನಾನು ಕಲಿಸಿದ ವಿದ್ಯೆ ನಿನಗೆ ಮರೆತು ಹೋಗಲಿ ಎಂದು ಶಾಪವನ್ನಿತ್ತರು. ಕರ್ಣನು ಕಣ್ಣೀರುಗರೆಯುತ್ತಾ ಪರಿಪರಿಯಾಗಿ ಬೇಡಿಕೊಂಡಾಗ ಶಲ್ಯನು ನಿನ್ನ ಸಾರಥಿಯಾಗಿರುವಷ್ಟು ಸಮಯ ಗೆಲುವು ನಿನ್ನದು ಎಂದರು. ಪಾಂಡವರು ಮತ್ತು ಕೌರವರು ವಿಶಾಲವಾದ ಮೈದಾನದಲ್ಲಿ ತಮ್ಮ ಧನುರ್ವಿದ್ಯೆ, ಗದಾವಿದ್ಯೆ, ಗಜ ಮತ್ತು ಕುದುರೆ ಸವಾರಿ, ಕಟಾರಿ ವಿದ್ಯೆ, ಮಲ್ಲವಿದ್ಯೆ ಇನ್ನಿತರ ಪಾಂಡಿತ್ಯವನ್ನು ಗುರುಗಳು ಮತ್ತು ಹಸ್ತಿನಾವತಿಯ ಜನರೆದುರು ಪ್ರದರ್ಶಿಸುತ್ತಿದ್ದರು. ಪಾರ್ಥನ ಧನುರ್ವಿದ್ಯಾ ಪ್ರಾವೀಣ್ಯತೆ ಹಸ್ತಿನಾವತಿಯ ಪ್ರಜೆಗಳನ್ನು ದಂಗಾಗಿಸಿತ್ತು. ಶರವೊಂದರಿಂದ ಬೃಹದಾಕಾರದ ಮರವನ್ನು ಗಿರಗಿರನೆ ಮೇಲೆತ್ತಿ 100 ಗಾವುದ ದೂರ ಬೀಳುವಂತೆ ಮಾಡಿದ ಅರ್ಜುನನ ಶೌರ್ಯವನ್ನು ಕೃಪಾಚಾರ್ಯ ಮತ್ತು ದ್ರೋಣಾಚಾರ್ಯರು ಮೆಚ್ಚುಗೆಯಿಂದ ನೋಡಿದರು. ಇದೇ ಸಂದರ್ಭದಲ್ಲಿ ಆ ಪ್ರದೇಶಕ್ಕೆ ಆಗಮಿಸಿದ ಕರ್ಣನು ಅರ್ಜುನನು ಪ್ರದರ್ಶಿಸಿದ ಎಲ್ಲ ಬಗೆಯ ವಿದ್ಯೆಯನ್ನು ಪ್ರದರ್ಶಿಸಿದನು. ಸಕಲರು ಆಶ್ಚರ್ಯಗೊಂಡರು. ಕರ್ಣನ ಧನುರ್ವಿದ್ಯಾ ಪ್ರಾವೀಣ್ಯತೆಯನ್ನು ನೋಡುತ್ತಿರುವಂತೆಯೇ ದುರ್ಯೋಧನನಿಗೆ ಮಹದಾನಂದವಾಯಿತು. ಈ ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಮತ್ತು ಕೃಪಾಚಾರ್ಯರು ಕರ್ಣನನ್ನು ಆ ಪ್ರದೇಶದಿಂದ ದೂರವಿರುವಂತೆ ಆಜ್ಞಾಪಿಸಿದರು. ಸೂತಪುತ್ರನಿಗೆ ಕ್ಷತ್ರಿಯ ರಾಜಕುಮಾರರೊಂದಿಗೆ ಬೆರೆಯುವ ಅವಕಾಶವಿಲ್ಲವೆಂದರು. ಈ ಸಮಯದಲ್ಲಿ ದುರ್ಯೋಧನನು ಕರ್ಣನನ್ನು ಆಲಿಂಗಿಸಿಕೊಂಡು, ಹೇ ಶೂರನೇ, ನೀನು ಸೂತಪುತ್ರನೆಂದು ಕೊರಗುವ ಕಾರಣವಿಲ್ಲ. ಇಂದಿನಿಂದ ನಿನ್ನನ್ನು ಅಂಗರಾಜ್ಯದ ಅಧಿಪತಿಯೆಂದು ಘೋಷಿಸುತ್ತಿದ್ದೇನೆ ಎಂದು ಸಕಲ ಪ್ರಜೆಗಳ ಎದುರು ದೊಡ್ಡ ದನಿಯಲ್ಲಿ ಹೇಳಿದನು. ಆ ದಿನದಿಂದಲೇ ಕರ್ಣನು ಕ್ಷತ್ರಿಯನಾದನು, ಅಂಗರಾಜ್ಯಾಧಿಪತಿಯಾದನು. ಆತನನ್ನು ಕೌರವನು ತನ್ನ ಆಪ್ತ ಸ್ನೇಹಿತನಾಗಿ ಸ್ವೀಕರಿಸಿದನು.